ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸರ್ಕಾರಿ ನೌಕರರ ಕ್ರೀಡಾಕೂಟ ನಡೆಯಿತು. ಈ ಕ್ರೀಡಾಕೂಟಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಚಾಲನೆ ನೀಡಿದರು. ಸುಮಾರು 2000ಕ್ಕೂ ಅಧಿಕ ಸರ್ಕಾರಿ ನೌಕರರು ಕ್ರೀಡಾಕೂಟದಲ್ಲಿ ಭಾಗಿಯಾಗಿದ್ದರು. ಕ್ರೀಡಾಕೂಟದಲ್ಲಿ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗಿದ್ದು, ಉತ್ಸಾಹದಿಂದ ಮಹಿಳಾ ಸಿಬ್ಬಂದಿ, ಮಹಿಳಾ ಅಧಿಕಾರಿಗಳು ಸಹ ಭಾಗವಹಿಸಿದರು.
ಸ್ಮಿತಾ ವೆಸ್ಟರ್ನ್ ಡ್ಯಾನ್ಸ್ ಅಲ್ಲಿ ರಾಷ್ಟ್ರ ಮಟ್ಟವನ್ನ ತೃತೀಯ ಸ್ಥಾನವನ್ನು ಗಳಿಸಿರ್ತಾರೆ. ಅದೇ ರೀತಿ ಶ್ರೀಯುತ ಚಂದ್ರಿಕಾ, ರೆವಿನ್ಯೂ ಡಿಪಾರ್ಟ್ಮೆಂಟ್ ದೇವನಹಳ್ಳಿ, ಕಬಡ್ಡಿಯಲ್ಲಿ ರಾಷ್ಟ್ರ ಮಟ್ಟವನ್ನು ಭಾಗವಹಿಸಿರ್ತಾರೆ. ಹಾಗೂ ರಮೇಶ್ ಬಿ, RDP ಇಲಾಖೆ ದೇವನಹಳ್ಳಿ ತಾಲೂಕಿನಿಂದ ಕಬಡ್ಡಿಯಲ್ಲಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸಿರ್ತಾರೆ. ಶ್ರೀಯುತ ರಾಘವೇಂದ್ರ ಬಿ, ಅಬಕಾರಿ ದೊಡ್ಡಬಳ್ಳಾಪುರ ಇನ್ಸ್ಪೆಕ್ಟರ್ ಕ್ರಿಕೆಟ್, ಇವರು ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸುವ ಇಂತಹ ಪ್ರತಿಭಾ.
ಇದೀಗ ಚಾಲನೆ ನೀಡಿದ್ದಾರೆ. 100 ಮೀಟರ್ ಓಟಕ್ಕೆ ಈಗ ಉತ್ತಮವಾದಂತ ಚಾಲನೆ. ಇನ್ನು ಕೆಲವೇ ಕ್ಷಣದಲ್ಲಿ ಅಂತಿಮ.
ದಯವಿಟ್ಟು ಯಾರು ಓಡಾಡಬೇಡಿ.
ಉತ್ತಮವಾದ ಪ್ರಾರಂಭ. ಪ್ರಥಮ ಹಾಗೂ ದ್ವಿತೀಯ ಸ್ಥಾನಕ್ಕೆ. ಫಿನಿಶಿಂಗ್ ಅಲ್ಲಿರೋದು ಮೇಡಮ್, ಫಿನಿಶಿಂಗ್ ಅಲ್ಲಿರೋದು. ಪಥಸಂಚಲನ ಪ್ರಾರಂಭ ಆಗ್ತಾ ಆಗಮಿಸುತ್ತಿರುವಂತಹ ತಂಡ ದೊಡ್ಡಬಳ್ಳಾಪುರ. ಈ ಒಂದು ತಂಡ ಮಾನ್ಯ ಸಚಿವರಿಗೆ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಈ ಒಂದು ತಂಡಕ್ಕೆ ನೌಕರರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅವರನ್ನ ಹಿಂಬಾಲಿಸುತ್ತಾ ಮತ್ತೊಂದು ತಂಡ, ಇತಿಹಾಸ ಪ್ರಸಿದ್ಧ ಶಿವಗಂಗೆ ಸನ್ನಿಧಾನ ಮಠ ಪ್ರದೇಶಗಳ ತವರೂರು, ದೇಶಕ್ಕೆ ರಾಷ್ಟ್ರೀಯ ಆಟಗಾರರನ್ನು ಕೊಟ್ಟಂತಹ ನೆಲ, ರೈತರ ಪುಣ್ಯ ಭೂಮಿ, ಹೆಸರಾಂತ ಶ್ರೀ ಕ್ಷೇತ್ರ ತವರೂರು, ಸರ್ಕಾರಿ ನೌಕರರ ಕೆ ನಾಗೇಶ್ವರ ಸಾರಥ್ಯ ತಂಡ ನೆಲಮಂಗಲ ವಂದನೆಯನ್ನು ಸಲ್ಲಿಸಿ ಸಾಗ್ತಾ ಅಭಿನಂದನೆಗಳು. ಅದೇ ರೀತಿ ಮತ್ತೊಂದು ಸೊಗಡಿನ ಕರ್ಮಭೂಮಿ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನು ನಾಡಿಗೆ ಕೊಟ್ಟಂತ ಕ್ರೀಡಾ ನಗರಿ, ದ್ಯೋತಕವಾದ ನಕ್ಕೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅಂತಿಮವಾಗಿ ಸ್ಥಳೀಯ ತಂಡ ಇತಿಹಾಸ ಪ್ರಸಿದ್ಧ ಶ್ರೀ ವೇಣುಗೋಪಾಲ ಸ್ವಾಮಿ ಕೃಪಾಕಟಾಕ್ಷದಿಂದ ಆಗಮಿಸಿರುವಂತಹ ಕೆಂಪೇಗೌಡರ ವಂಶಸ್ಥರ ಕರ್ಮಭೂಮಿ ಸಚಿವರ ತದನಂತರದ ತಂಡ.
ಜಿಲ್ಲಾ ಮಟ್ಟದ ನೌಕರರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಸ್ಪೋರ್ಟ್ಸನ್ನು ಮಾಡಿದ್ದಾರೆ. ಭಾಳ ಯಶಸ್ವಿಯಾಗಿದೆ. ಅವರಿಗೆ ಶುಭವನ್ನು ಕೋರ್ತಾ, ಇವರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಭಾಗವಹಿಸುವಂಥ ಮಟ್ಟಕ್ಕೆ ನಮ್ಮ ನೌಕರರು ಬೆಳೆದಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಅವರು ಅಭಿವೃದ್ಧಿ ಆಗಬೇಕು ಮತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರು ಸ್ಪರ್ಧೆ ಮಾಡಿ ಕೀರ್ತಿಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತರಬೇಕು. ಅದಕ್ಕೆ ಬೇಕಾಗಿರೋ ಎಲ್ಲ ಸೌಕರ್ಯ, ಸಲಕರಣೆ, ಸೌಲಭ್ಯಗಳನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಅತ್ಯುತ್ತಮವಾಗಿ ಸೇವೆಯನ್ನು ಮಾಡಿ ನೌಕರು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಅತ್ಯುತ್ತಮವಾಗಿ ಸೇವೆಯನ್ನು ಮಾಡಿ.